ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮಗೆ ರಾತ್ರಿ 3 ಗಂಟೆಯಿಂದ 5 ಗಂಟೆಯ ಮಧ್ಯೆ ಸಡನ್ ಆಗಿ ನಿದ್ರೆಯಿಂದ ಎಚ್ಚರ ಆಗುತ್ತಾ? ಹಾಗಾದ್ರೆ ಒಂದು ದಿವ್ಯ ಶಕ್ತಿ ನಿಮಗೇನೋ ಸೂಚನೆ ನೀಡ್ತಾ ಇದೆ. ಆ ಸೂಚನೆ ಏನು ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಾಢ ನಿದ್ರೆಯಲ್ಲಿರೋ ನಿಮಗೆ ಬೆಳಗ್ಗೆ 3 ರಿಂದ 5 ಗಂಟೆಯೊಳಗೆ ಎಚ್ಚರವಾಗ್ತಾ ಇದೆ ಅಂತಂದ್ರೆ ಸೃಷ್ಟಿ, ಆ ದೇವರು, ಗುರುಗಳು ಜೊತೆಗೆ ದಿವ್ಯಶಕ್ತಿ ಎಲ್ಲವೂ ಸೇರಿ ನಿಮಗೆ ಬೇಗನೆ ಎಚ್ಚರವಾಗಿ ಭಗವಂತನ ಧ್ಯಾನ ಮಾಡುವಂತಾಗಲಿ ಅಂತ ಬಯಸ್ತಾರೆ. ಈ ಸಮಯದಲ್ಲಿ ಎದ್ದು ಜಪ ಧ್ಯಾನ ಮಾಡೋದ್ರಿಂದ ಬ್ರಹ್ಮಾಂಡದಲ್ಲಿನ ಎಲ್ಲಾ ಶಕ್ತಿಗಳು ನಿಮ್ಮನ್ನ ಸೇರೋದಕ್ಕೆ ಕಾಯ್ತಾ ಇರುತ್ತೆ. ಈ ಬ್ರಹ್ಮ ಮುಹೂರ್ತದಲ್ಲಿ ನಿಮ್ಮನ್ನ ಎಚ್ಚರಿಸುವಂತಹ ಆ ಶಕ್ತಿ ಯಾವುದು ಗೊತ್ತಾ? ಇದು ಪಾಸಿಟಿವ್ ವೈಬ್ಸ್ಗಳಿಂದ ತುಂಬಿದಂತಹ ಶಕ್ತಿಯಾಗಿದೆ. ಈ ಶಕ್ತಿಯಿಂದಾಗಿ ನಿಮ್ಮ ಮನೆಯಲ್ಲಿ ಸಂಪತ್ತು ಹೆಚ್ಚುತ್ತೆ, ಹಣ, ಧನ, ಧ್ಯಾನ ಎಲ್ಲವೂ ಹೆಚ್ಚುತ್ತೆ. ನೀವು ಈ ಸಮಯದಲ್ಲಿ ಎದ್ದು ಪೂಜೆ ಪಠಣ ಮಾಡ್ತಾ ಇದ್ರೆ ಹೆಚ್ಚಿನ ಶಕ್ತಿಗಳು ನಿಮ್ಮ ದೇಹವನ್ನ ಸೇರುತ್ತೆ. ಹಾಗೆಯೇ ದಿವ್ಯ ಶಕ್ತಿ ನಿಮ್ಮನ್ನ ಈ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗುವಂತೆ ಮಾಡುತ್ತೆ. ಕೆಲವೊಂದು ತುಂಟ ಮಕ್ಕಳನ್ನ ತಾಯಿ ಹೇಗಾದ್ರೂ ಸಮಾಧಾನ ಮಾಡಿ ರಮಿಸಿ ನಿದ್ರಿಸುವಂತೆ ಮಾಡೋದನ್ನ ನೀವು ನೋಡಿರಬಹುದು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಲಗ್ಲಿ ಅಂತ ಸುಮ್ಮನಿದ್ಬಿಡ್ತಾರೆ. ಯಾಕಂದ್ರೆ ಈ ತುಂಟ ಮಕ್ಕಳು ಎಚ್ಚರವಾದ್ರೆ ಏನಾದ್ರೊಂದು ತುಂಟಾಟ ಮಾಡ್ತಾನೇ ಇರ್ತಾರೆ. ವಸ್ತುಗಳನ್ನ ಎಸೆದು ತುಂಡು ಮಾಡೋದು, ಕೆಳಕ್ ಹಾಕೋದು ಇತ್ಯಾದಿ. ಹೀಗೆ ಏನಾದ್ರೂ ಸಮಸ್ಯೆಯನ್ನುಂಟು ಮಾಡೋದಕ್ಕಿಂತ ಮಲಗೋದೇ ಬೆಸ್ಟ್ ಅಂತ ತಾಯಂದಿರು ಮಗುವನ್ನ ಬೇಗನೆ ನಿದ್ದೆ ಮಾಡಿಸ್ತಾರೆ. ಅದೇ ಮಗು ತುಂಟಾಟ ಮಾಡದೆ ಅಮ್ಮ ಹೇಳೋ ಎಲ್ಲಾ ಮಾತನ್ನ ಕೇಳೋ ಮಗುವಾಗಿದ್ರೆ ತಾಯಂದಿರು ಮಕ್ಕಳನ್ನ ಮುದ್ದು ಮಾಡ್ತಾ ಎಬ್ಬಿಸ್ತಾರೆ. ಹಾಗೇನೇ ದೇವರು ಸಹ ತನ್ನ ಪ್ರೀತಿಯ ಭಕ್ತ, ಪ್ರೀತಿಯ ಜನರನ್ನು ಕೂಡ brahmi muhuratದಲ್ಲಿ ಎಬ್ಬಿಸ್ತಾರೆ. ನನ್ನ ಧ್ಯಾನ ಮಾಡು, ಪೂಜೆ ಮಾಡು ಎನ್ನುವ ಸೂಚನೆ ನೀಡ್ತಾರೆ. ಕೆಲವ್ರು ಹೇಳೋದನ್ನ ನೀವು ಕೇಳಿರಬಹುದು, ಅಯ್ಯೋ ನನಗೆ ರಾತ್ರಿ ಪೂರ್ತಿ ನಿದ್ರೆ ಬಂದೇ ಇಲ್ಲ, ಈಗ ಬೆಳಗ್ಗೆ 4 ಗಂಟೆಗೆ ನಂಗೆ ನಿದ್ದೆ ಹತ್ತಿತ್ತು ಅಂತಾರೆ. ಯಾಕೆ ಹೀಗಾಗುತ್ತೆ? ರಾತ್ರಿ ಬಾರದ ನಿದ್ರೆ ಬೆಳ್ಳಂಬೆಳಗ್ಗೆ ಬಂದಿದ್ದಾದ್ರೂ ಹೇಗೆ ಅಂತ ನೀವು ಯೋಚನೆ ಮಾಡಿರಬಹುದು ಅಲ್ವಾ? ಅದಕ್ಕೂ ಕಾರಣ ಇದೆ. brahmi muhuratವು ದೇವರು ಮತ್ತು ಪ್ರಿಯ ಭಕ್ತರ ಸಮಯವಾಗಿದೆ. ಈ ಸಮಯ ದೇವರು ತುಂಬಾನೇ ಇಷ್ಟಪಟ್ಟ ಜನರ ಸಮಯವಾಗಿದೆ. ಹಾಗೆಯೇ ಈ ಸಮಯದಲ್ಲಿ ದೇವರು ಪ್ರಿಯ ಭಕ್ತರನ್ನ, ಪಾಸಿಟಿವಿಟಿ ಹೆಚ್ಚಾಗಿರೋರನ್ನ ಎಬ್ಬಿಸ್ತಾರೆ. ಅದೇ ರೀತಿ ಯಾರಲ್ಲೆಲ್ಲ ನೆಗೆಟಿವ್ ಎನರ್ಜಿ ಇರುತ್ತೋ ಅವರು ಈ ಟೈಮಲ್ಲಿ ಬೇಗನೆ ನಿದ್ದೆಗೆ ಜಾರ್ತಾರೆ. ಅದಕ್ಕಾಗಿಯೇ ಕೆಲವರಿಗೆ ರಾತ್ರಿ ಇಡೀ ನಿದ್ದೆ ಇಲ್ಲ ಅಂತಂದ್ರೂ ಬೆಳ್ಳಂಬೆಳಗ್ಗೆ ನಿದ್ರೆಗೆ ಜಾರೋದು.
ನಿಮ್ಗೊಂದು ಕಥೆ ಹೇಳ್ತೀನಿ ಕೇಳಿ. ಒಂದು ಊರಲ್ಲಿ ಒಬ್ಬ ಸಂತ ಇದ್ನಂತೆ. ಸಂತ ಅಂದ್ರೆ ಜಪತಪ ಮಾಡೋ ವ್ಯಕ್ತಿ ಅಲ್ಲ. ಆತ ಯಾವಾಗ್ಲೂ ದೇವರನ್ನ ಮನಸ್ಸಿನಲ್ಲಿಯೇ ನೆನೆದು ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡುವಂಥ ವ್ಯಕ್ತಿ. ತನ್ನ ಜೀವನವನ್ನೇ ಆತ ಬಡವರಿಗಾಗಿ ಮುಡಿಪಿಟ್ಟಿದ್ದ. ಒಂದಿನ ದೇವಧೂತನೊಬ್ಬ ಆತನ ಕನಸಿನಲ್ಲಿ ಬಂದಂತೆ. ಅವನ ಕೈಯಲ್ಲೊಂದು ಪಟ್ಟಿ ಕೂಡ ಇತ್ತಂತೆ. ಆವಾಗ ಸಂತ ದೇವಧೂತನಲ್ಲಿ, ದೇವಧೂತ, ಇದೇನು ನಿನ್ನ ಕೈಯಲ್ಲಿರುವಂಥ ಪತ್ರ ಅಂತ ಕೇಳಿದಾಗ ಅದಕ್ಕೆ ದೇವಧೂತ, ಇದು ದೇವರನ್ನ ಪ್ರೀತಿಸುವವರ ಅಂದ್ರೆ ಪರಮಭಕ್ತರ ಪಟ್ಟಿ ಅಂತ ಹೇಳದ್ನಂತೆ. ಸಂತ ಖುಷಿಯಾದ. ಅವನಂದುಕೊಂಡ, ನಾನೂ ದೇವರನ್ನ ತುಂಬಾನೇ ಧ್ಯಾನಿಸ್ತೀನಿ, ಖಂಡಿತವಾಗಿಯೂ ನನ್ನ ಹೆಸರು ಈ ಪಟ್ಟಿಯಲ್ಲಿರಬಹುದು ಅಂತ ಅನ್ಕೊಂಡಂತೆ. ಅದಕ್ಕೆ ಧೂತ, ಇಲ್ಲ, ಇದರಲ್ಲಿ ನಿನ್ ಹೆಸರು ಇಲ್ಲ ಅಂತ ಹೇಳದ್ನಂತೆ. ಸಂತನಿಗೆ ತುಂಬಾನೇ ಬೇಜಾರಾಯ್ತು. ಇದಾದ ಬಳಿಕ 3-4 ದಿನ ಸಂತ ಬೇಜಾರಲ್ಲಿ ದಿನ ಕಳೀತಾನೆ. ಇದಾಗಿ ಸ್ವಲ್ಪ ದಿನದಲ್ಲಿ ಮತ್ತೆ ದೇವಧೂತ ಕಾಣಿಸ್ಕೊಳ್ತಾನೆ. ಆವಾಗ ಸಂತ, ನನ್ನ ಹೆಸರೇ ಈ ಪಟ್ಟಿಯಲ್ಲಿ ಇಲ್ಲದ ಮೇಲೆ ನೀನ್ಯಾಕೆ ನನ್ನ ಎದುರು ಬರ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ದೇವಧೂತ, ಈ ಬಾರಿಯ ಪಟ್ಟಿಯಲ್ಲಿ ನಿನ್ನ ಹೆಸರು ಕೂಡ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಸಂತ ಖುಷಿಯಾಗಿ, ಈಗ್ಲಾದ್ರೂ ದೇವರ ಭಕ್ತರ ಪಟ್ಟಿಯಲ್ಲಿ ನನ್ನ ಹೆಸರು ಇದೆಯಲ್ವಾ ಅಂತಾನೆ. ಅದಕ್ಕೆ ಧೂತ, ಇದು ದೇವರನ್ನ ಇಷ್ಟಪಡುವ ಭಕ್ತರ ಹೆಸರಲ್ಲ, ಇದು ದೇವರು ಇಷ್ಟಪಡುವ ಭಕ್ತರ ಹೆಸರು, ಕೆಲವೇ ಕೆಲವು ಹೆಸರಲ್ಲಿ ನಿನ್ನ ಹೆಸರು ಇದೆ ಅಂತಾರೆ. ಸಂತ ಖುಷಿಯಲ್ಲಿ ತೇಲಾಡ್ತಾರೆ. ಈ ಕಥೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ದೇವರನ್ನ ಪ್ರೀತಿಸುವ ತುಂಬಾ ಭಕ್ತರು ಇರ್ತಾರೆ, ಆದ್ರೆ ಕೆಲವೇ ಕೆಲವು ಭಕ್ತರನ್ನ ಆ ದೇವರು ಪ್ರೀತಿಸ್ತಾರೆ. ದೇವರ ಪ್ರೀತಿಯನ್ನ ಪಡೆದ ಭಕ್ತರಲ್ಲಿ ಒಬ್ರು ನೀವಾಗಿದ್ರೆ ಆ ದೇವರು ನಿಮ್ಮನ್ನ ಬೆಳಗ್ಗೆ 3 ರಿಂದ 5 ಗಂಟೆಯ ಮಧ್ಯೆ ಎಬ್ಬಿಸ್ತಾನೆ. ಹಾಗಾಗಿ ನಿಮಗೆ ಬೆಳ್ಳಂಬೆಳಗ್ಗೆ ಎಚ್ಚರವಾಗ್ತಿದ್ರೆ ಎದ್ದು ದೇವರ ಧ್ಯಾನದಲ್ಲಿ ಜಪತಪದಲ್ಲಿ ತೊಡಗಿ, ದೇವರಿಗೆ ಬೆಳಗ್ಗೆ ಎದ್ದು ಪೂಜೆ ಮಾಡಿ. ಇದರಿಂದ ದೇವರ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ.